ನೀ ಶಿಕ್ಷಕ.
ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡವು చాలా ಹೀನಾಯವಾಗಿ ದುರಸ್ತಿ ಒಳಗಾಗಿವೆ ಮತ್ತು ನಾವು ಬಹಳ ಸಾರಿಯಾಗಿ ಅವರಿಗೆ ನಾವು ಅರ್ಜಿಯನ್ನು ಕೊಟ್ಟು ಪ್ರಯತ್ನದಿಂದ ಇವತ್ತು ಎಲ್ಲ ಇದು ಆದ ಬಳಿಕ ಇವತ್ತು ನಮ್ಮ ಬಳಿ ಬಂದು ನಮಗೆ ಭೇಟಿಯಾಗಿ ನಮಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಕೆಲವು ದಿವಸದಲ್ಲಿ ನಾವು ಕಟ್ಟಡವನ್ನು ಪೂರ್ಣಗೊಳಿಸ್ತೇವೆ ಅಂತ ಹೇಳಿದ್ದಾರೆ.
ಎಷ್ಟು ಮಕ್ಕಳು ಅವರಿ ಶಾಲೆ?
50ರಿಂದ 60 ಅದ.
ಈಗ ಈ ಶಿಕ್ಷಕರ ಕೊರತೆ ಮತ್ತು ಇನ್ನಿತರ ಬೇರೆ ಕೊರತೆಗಳೇನಿಲ್ಲ, ಬರೀ ರೂಮಿನ ಕೊರತೆ ಇದೆನಾ ಅಥವಾ ಭಾಳಷ್ಟು ಬೇರೆ ಸಮಸ್ಯೆ ಕೂಡ ಇದೆನಾ?
ಹಾಂ ಸರ್, ರೂಮಿನ ಕೊರತೆ ಸರ್. ಶಿಕ್ಷಕರದ್ದು ಈಗ ಎಲ್ಲ ಇದೆ ಅದ ಸಾಲ್ವ್ ಆಗಿದೆ.
ಕುಡಿಯೋ ನೀರಿಂದು ಮಕ್ಕಳಿಗೆಲ್ಲ ಕರೆಕ್ಟ್ ಆಗಿದೆನಾ?
ಹಾಂ, ಸರಿ ಇದೆ ಸರ್. ಕುಡಿಯುವ ನೀರಿನ ಅಂದರೆ ಇದು ಆದ ಬಳಿಕ ಎಲ್ಲನೂ ಆಗುತ್ತಲ್ಲ ರೀ.
ಹ್ಞೂ ಹ್ಞೂ
ಶಾಲೆನೇ ಇದೆಲ್ಲ ನೀರಿಂದ ಮತ್ತು ಇದಾಗುತ್ತೆ.
ಹ್ಞೂ ಹ್ಞೂ ಇದ್ರ ಪರವಾಗಿ ನೀವು BO ಅವರಿಗೆ ಏನಾದರೂ ಮನವಿಗಳನ್ನು ಏನಾದರೂ ಕೊಟ್ಟಿದ್ದೀರಾ ಮೊದಲ?
ಸಲ್ಲಿಸಿ ಸರ್, ಸುಮಾರು ಸರ್ ಸಲ್ಲಿಸಿ.
ಆದರೂ ಕೂಡ ಮಾಡಿಲ್ಲ. ಎಷ್ಟು ವರ್ಷ ಆಯ್ತು ರೀ ಇದೇ ಪ್ರಾಬ್ಲಮ್ ಇದೆ ನಡೀತಾ?
ಇದು ಸ್ವಲ್ಪ ಮೊದಲು ಸ್ವಲ್ಪ ಜಾಗದ ಪ್ರಾಬ್ಲಮ್ ಇತ್ತು ಸರ್.
ಹ್ಞೂ
ಈಗೆಲ್ಲ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ನಾವು ಸುಮಾರು 2-3 ವರ್ಷಗಳಿಂದ ಅವರಿಗೆ ನಾವು ಇದರ ಇಟ್ಟಿದ್ದೇವೆ.
ಹ್ಞೂ ಹ್ಞೂ
ಆದ್ರೂ ಕೆಲಸ ಆಗಿದ್ದಿಲ್ಲ. ಇವತ್ತು ನಾವು ಸ್ಟ್ರೈಕ್ ತೆಗಿಬೇಕು ಮಾಡ್ಬೇಕಂತ ನಾವು ರೋಡಿಗೆ ಇಳಿಬೇಕಂತ ಅಂದಾಗ ಎಲ್ಲರೂ MLA ಅವ್ರು ಕೂತರು ಬಂದು ನಮ್ಗೆ ಆಶ್ವಾಸನೆ ಕೊಟ್ಟು ಹೋದ್ರು.
ಹ್ಞೂ ತಮ್ಮ ಹೆಸರು?
ಲಿಂಗರಾಜ್ ಹೂಗಾರ್, SDM ಶಾಲೆ.
ಶಾಸಕರ ಪುತ್ರರಾಗಿರುವಂಥ ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾಗಿರುವಂಥ ಅರುಣಕುಮಾರ್ ಪಾಟೀಲರು ಈಗ ತಾನೇ ಬಂದಿದ್ದರು. ಅದರ ಕಾರಣ ಏನಂತ ಕೇಳಿ, ನಾವು 18ನೇ ತಾರೀಕಿನಂದು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೆವು ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಇದು ಪೊಲೀಸ್ ಸ್ಟೇಷನ್ಗೊಂದು ಅರ್ಜಿಯನ್ನು ಕೊಟ್ಟಿದ್ದೆವು. ಏನಂತ ಕೇಳಿದ್ರೆ, ನಾವು 20ನೇ ತಾರೀಕಿನಂದು ನಮ್ಮ ಮಕ್ಕಳು ಮತ್ತು ಗ್ರಾಮಸ್ಥರು ಮತ್ತು SDMC ಸದಸ್ಯರು ಎಲ್ಲರೂ ಸೇರಿ ನಾವು ಗುಡ್ಡೇವಾಡಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೆವು. ಅದಕ್ಕೆ ಹಾಗಾಗಿ ನಿನ್ನೆ ಸಾಯಂಕಾಲದಿಂದ PSI ಅವರು, ಸೋಮಲಿಂಗ್ ಸರ್ ಅವರು ಮತ್ತು ತಹಸೀಲ್ದಾರ್ ಅವರು ಮತ್ತು ಶಿಕ್ಷಣಾಧಿಕಾರಿಗಳು ಮತ್ತು ಅರುಣ್ ಕುಮಾರ್ ಪಾಟೀಲ್ರು ಫೋನ್ ಹಚ್ಚಿ, ಇಲ್ಲ ನೀವು ಅದು ಹೋರಾಟ ಹಿಂದಕ್ಕೆ ತಗೊಳ್ಳಿ, ನಾವು ಏನೇ ಹಾಲತ್ತಿದ್ರು ನಾಳೆ 12 ಗಂಟೆವರೆಗೆ ನಿಮ್ಮ ಊರಿಗೆ ಬಂದು ಏನೇನು ಸಮಸ್ಯೆ ಇದೆ ನಿಮ್ಮ ಊರಿನ, ಬರೀ ಶಾಲೆಯ ಸಮಸ್ಯೆ, ಸ್ಕೂಲ್ ಸಮಸ್ಯೆ ಅಷ್ಟೇ ಅಲ್ಲ, ಗ್ರಾಮದ ಸಮಸ್ಯೆ ಏನೇ ಇದ್ದರೂ ಕೂಡ ನಾನು ನಿಮ್ಮ ಊರಿಗೆ ಬಂದು ಅವೆಲ್ಲ ಸಮಸ್ಯೆಗಳನ್ನು ನಾನು ನಿಮ್ಮ ಊರಿನ ಜನತೆಯ ಮುಂದೆ ಭರವಸೆಯನ್ನು ಕೊಟ್ಟು ಹೋಗ್ತೀನಿ. ಇದೊಂದು ಸಲ ನಮ್ಮ ಹಿಂದಕ್ಕೆ ತಗೊಳ್ರಿ ಅಂದಿರುವ ಒಂದು ಕಾರಣದಿಂದಾಗಿ ಇವತ್ತು ನಾವು ಮುಂಜಾನೆ 10 ಗಂಟೆಗೆ ನಾವು ಪಾದಯಾತ್ರೆ ಮಾಡಬೇಕಾಗಿತ್ತು. ಅದನ್ನು ಅವರ ಮಾತಿಗೆ ಒಂದು ಗೌರವ ನಮಗೆ ಕೊಟ್ಟು ನಾವು ಅದನ್ನು ಪಾದಯಾತ್ರೆನ ಹಿಂದಕ್ಕೆ ತಗೊಂಡೆವು. ಹಾಗಾಗಿ ಮಾತಿನಂತೆ ಕೊಟ್ಟ ಮಾತಿನಂತೆ ಅರುಣ್ ಕುಮಾರ್ ಪಾಟೀಲರು ಮತ್ತು ಸೋಮಲಿಂಗ್ ಸರ್ PSI ಅವರು ಮತ್ತು PWD ಇಲಾಖೆಯವರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಸೇರಿ ಈಗ ಒಂದು ಗಂಟೆ ಹಿಂದೆ ಎಲ್ಲರೂ ಬಂದು ಆ ಒಂದು ಚಿಕ್ಕ ಕಾರ್ಯಕ್ರಮ ರೀತಿಯಲ್ಲಿ ಮಾಡಿ ಎಲ್ಲರ ಗ್ರಾಮಸ್ಥರ ಮುಂದೆ ಮತ್ತು ಶಿಕ್ಷಕರ ಮುಂದೆ ಅವರು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಆಲ್ರೆಡಿ ಟೆಂಡರ್ ಆಗಿರುವಂಥದ್ದು, ಟೆಂಡರ್ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿಲ್ಲ, ಸ್ಯಾಂಕ್ಷನ್ ಆಗಿದೆ, 60 ಲಕ್ಷ ರೂಪಾಯಿ ಟೆಂಡರ್ ಆಗಿದೆ. ಅದನ್ನು ನಾವು ನೀವು ಲ್ಯಾಂಡ್ ಆರ್ಮಿ ಕೊಡು ಅಂದರೆ ಕೊಡ್ತೀವಿ, ಇಲ್ಲ ಟೆಂಡರ್ ಕರಿ ಅಂದರೆ ಟೆಂಡರ್ ಹಾಕಿ ನಾವು ನಿಮ್ಮ ಸ್ಕೂಲ ಏನೇ ಹಾಲತ್ತಿದ್ರು ಇನ್ನು 8 ದಿನದಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ನಾವು ಇನ್ನು 8 ದಿನ ಅವರ ಮಾತಿಗೆ ಗೌರವ ಕೊಟ್ಟು ನಾವು ಆ ಒಂದು ಸಮಯವನ್ನು ಕಾಯಬೇಕಾಗ್ತದೆ. ಈಗ ಅವರು ನೋಡೋಣ, 8 ದಿನ ಆ ಒಂದು ಅವರ ಮಾತಿಗೆ ಗೌರವ ಕೊಟ್ಟು ನಾವು ಕಾಯ್ಬೇಕನ್ನುವಂಥ ಒಂದು ಎಲ್ಲರೂ ತೀರ್ಮಾನ ಮಾಡಿ ನಾವು ಹೋರಾಟವನ್ನು ಹಿಂದಕ್ಕೆ ತೆಗೆದುಕೊಂಡಿವಿ. ನಾನು ಗುಡ್ಡೇವಾಡಿಯ ಗ್ರಾಮಸ್ಥ.